ಅಲ್ಲಿ ಇಡಾಕ್ ತೊಗೊಂಬಂದೇನೆ ಇದನ್ನು. ವಾ ವಾ ವಾ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸದಾಗಿದ್ರೆ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ಬಿಟ್ಟು ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ಕೊಂತ ಅಂದಂಗ ನಮ್ಮ ವೆಬ್ಸೈಟ್ದು ಫಸ್ಟ್ ರಿಲೀಸ್ ಮಾಡಿ ಅದನ್ನು ಫುಲ್ ಟೆಸ್ಟ್ ಮಾಡ್ತಾ ಇದ್ವಿ. ಫುಲ್ ಖುಷಿ ಆಗತ್ತೆ. ಆ್ಯಂಡ್ ವಿಡಿಯೋಸ್ ಕೂಡ ಹಾಕೆಲ್ಲ ಟೆಸ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ವಿಡಿಯೋಸ್ ಕೂಡ ರೆಡಿ ಆಗತ್ತವು. Stay tuned. Very good morning ಎಲ್ಲ ಮುದ್ದು ವೀಕ್ಷಕರೇ. ಎ ಬಿ ಸಿ ಜ್ಯೂಸ್ ಮಾಡತ್ತಾಳಕ್ಕೆ ನನಗೆ ಆಕಿಗೆ. ನೀನು ಕುಡಿತದಲ್ಲ, ಯಾಕೆ ಉಪವಾಸ ಇವತ್ತ? ಎದಕ್ಕೆ ಉಪವಾಸ ಮಾಡ್ತೀನಿ? ನಾನು ಉಪವಾಸ ಮಾಡಂಗಿಲ್ಲ ಬುಲ್ಲಿ ಅವರೇ.
ನನಗೇನು at the end of the day it's a family.
ನಾನು ನಂಗೆ ಇನ್ನೂ ನೆನಪಾಯ್ತು, ಬ್ಯಾಚ್ಲರ್ ಇದ್ದಾಗ ಪಿಯಾ ಅದನ್ನು ಫೈಬರ್ ಯಾಕೆ ವೇಸ್ಟ್ ಮಾಡೋದಂತ ಏನು ಮಾಡಿ ಗೊತ್ತನ, ಅದು ಒಂದು ಸ್ಮೂದಿ ಮೇಕರ್ ತಂದಿದ್ದೆ.
ಹಾಂ ಹಾಂ
ಅದ್ರಾಗ ಬೀಟ್ರೂಟನ್ನು ಹಾಕಿ ತಿರುವಿ ಕುಡ್ಯಾಕೆ ಹೋದೆ.
ಹಾಂ
ಅರ್ಧ ಗ್ಲಾಸ್ ಮುಗ್ಸರ ವಾಂತ್ ಬಂದ ಹಾಕಿ ಚೆಲ್ಲಿಬಿಟ್ಟೆ. ಇದು ಬೆಸ್ಟ್ ಬರೋ ಮಾಡ್ತದೆ ನೋಡಿದ ಕೆಲಸ. ಹಾಕದನ್ನು ವೇಸ್ಟ್ ಮಾಡ್ಬೇಡ, ಅದ್ರಾಗಿನ ತೆಗಿ ಬೀಜ ಬರ್ತತೆ. ಏನು ರಶ್ ಮಾರ ಒಂದು ಲಿಟ್ರಲಿ ನೋಡ್ರಿ, ಈಗ ಹನ್ನೊಂದುವರೆ ಆಗೈತೆ. ಆಗಲಿ ಅವನು ನಾಲ್ಕೂವರೆ ನೂರು ಆರ್ಡರ್ ಆಗ್ಯಾವ ಒಂದು ಲೆಕ್ಕ ಹಾಕ್ರಿ. ಗಂಟೆ ಹನ್ನೊಂದುವರೆ. ಆ್ಯಂಡ್ ಹಾಲು ಗಿಲ್ಲೆಲ್ಲ ತೊಗೊಂಬಂದ ನೋಡ್ರಿ ಐಶ್ವರ್ಯ. ಐಶ್ವರ್ಯ ದೇವ್ರ ಪೂಜೆ ಮಾಡತ್ತಾಳ. ಲಿಲಿ ಬೇಟಾನು ಜಳಕ ಮಾಡಿರಿ. ಓ ಅದಕ್ಕೆ ಶರಡತ್ತಿರನ ತಗೋ. Check date validity. So ಹಾಲೆಲ್ಲ ಹೊಡೆದಾವು. ನಿನ್ನೆ ತಂದಿದ್ದ ಹಾಲು ಟೈಮ್ ಟು ಟೈಮ್ ಕಾಶಿ. ಅದರ ಅರ್ಥ ಐದೈದು ದಿವಸ ಅವ್ರು ಇಟ್ಕೊಂಡಿರ್ತಾರೆ. ಈಗ ನಾವು ಏನು ಮಾಡೋಕ್ಕೆ ಸಾಧ್ಯತೆ?
ಕುಂಡ್ರ ಒಂದ್ ಕಡೆ ಜಳಕ ಮಾಡಿ ಬರ್ತಾನೆ. ಸೊ ನಾ ಇಲ್ಲಿ ಬಿದ್ದೆ, ಇಲ್ಲಿ ಇಲ್ಲಿ ಹೋತಲ್ಲ, ಇಲ್ಲಿ ಇಲ್ಲೇ ಬಿದ್ದಿತ್ತು. ಲಿಲ್ಲಿ ಬಾ ಬೇಟಾ ಬಾ.
Hello.
ಬಂತ ನೋಡ್ರಿ. ಯಾಕೆ ಬೇಟಾ ಎದ್ದು ಹೋಕ್ಕೀರಿ ನೀವು ಬರೇ ಬರೇ? ಐಶ್ವರ್ಯನೂ ಇಲ್ಲದ ತೋರಿಸ್ತೀನಿ, ಇಲ್ಲದಾಳ. ನಮ್ಮ ಲಿಲ್ಲಿ ಅವರು ಇಲ್ಲದಾರ, ನಾವು ಇಲ್ಲದೇವೆ. ಆಲ್ರೈಟ್ ಸ್ನೇಹಿತರೆ, ಬರ್ರಿ ಮಸ್ತ್ ಊಟ ಮಾಡೋಣ ಅಂತ. ಐಶ್ವರ್ಯ ಕೇಳೋಣ ಅಂತಲ್ಲ, ಹಾಯ್ ಕೊಡುವ. ರಾಕೇಶ್ವರ್ ಕೊಡೇಶ್ವರ್ ನೋಡ್ರಿ, ಟಿವಿ ನೋಡ್ಕೊಂಡ ಕೂತ್ಬಿಟ್ಟಾಳ.
वाह क्या एक्टिंग कर रहा है, वाह।
It's today. The divorce and um Hudson found out and he's upset.
ನಡಿಯ ಹಸಿವಾಗೈತಿ. ಕಾಲಾಪಾನಿ ನೋಡತ್ತೇವ್ರಿ, ಮಸ್ತ್ ಐತಿ ಇದು, ಮಸ್ತ್. ಈಗ ಚಪಾತಿ ಹಿಂಗ್ಯಾಕೆ ಕರ್ ಕಾಣತ್ತ ಐಶ್ವರ್ಯ ಇದು?
अंकल, मैं अपने लिए नहीं आई हूँ। ये बच्चे टूरिस्ट है and they need medical help. मुझे पता है आपके पास अंदर सप्लाईज में दवाइयाँ भी है। If you could just let us in, मैं बस दवाई लेकर यहाँ से चली जाऊँ।
ಗಂಟೆ ಐದು ಆಗಿ ಬಂತು. ನಮ್ಮ ಕಾಲಾಪಾನಿನೂ ಮುಗ್ಯಾಕೆ ಬಂತು. ದಾಮ ಇನ್ನೂ ಎರಡು ಎಪಿಸೋಡ್ ಅದಾವು. ಐಶ್ವರ್ಯ ಮಕ್ಕೊಂಡಳ. ಇಲ್ಲಿ ಎಲ್ಲಿ ಹೋತು? ಅಲ್ಲೇ ಐತೆ ನೋಡ್ರಿ. ಇಲ್ಲಿ ಬಿಸಿ ಬಿಸಿ ಚಹಾ ಮಾಡ್ಕೊಳ್ಳೋಣ ಅಂತ. ಈಗ ಕ್ಲಾಸ್ ಚಹಾ ಮಾಡಿಕೊಂಡೆ. ಐಶ್ವರ್ಯ ಇನ್ನೂ ಮಕ್ಕೊಂಡಳ. ಎಂಟು ಗಂಟೆ ಐದು ಹದಿನೈದು. ನಾನು ಒಂದು ಎಪಿಸೋಡ್ ಮುಗಿಸಿ ವ್ಲಾಗ್ ಎಡಿಟಿಂಗ್ ಸ್ಟಾರ್ಟ್ ಮಾಡ್ತೇನಂತ. ನಿದ್ದೆ ಆತ? ಓಯ್, ನಿದ್ದೆ ಆಗಿಂಗ್ lily ding.
A few moments later.
And ನಾವು ಮಸ್ತ್ ಮಾಕ್ಟೇಲ್ ಮಾಡ್ಕೊಳ್ಳೋಂತ ಈಗ. ಮಾಕ್ಟೇಲ್ ನಿಂಗೆ ಬೇಕಾ ಐಶ್ವರ್ಯ? ಮಾಕ್ಟೇಲ್ ಸುಲ್ದರ್ ಕೊಡ ಅಟ್ಲೀಸ್ಟ್.
ಹೌದು, ಆರೆಂಜ್.
ಹ್ಞೂ ರೆಡಿ ಐತಿ. ಸೋಡಾ ಅವ್ರು ಬರತ್ತಾರ ಜೆಪ್ಟೋಯಿಂದ, ಆ್ಯಂಡ್ ಮಿಂಟ್ ಅವರು ಬರತ್ತಾರ ಜೆಪ್ಟೋಯಿಂದ. ಮಸ್ತ್ ಗ್ಲಾಸ್ ರೆಡಿ ಐತಿ. ಓಹೋ ಹೋ ಹೋ, ಸೂಪರ್ ಐಶ್ವರಿ. ಇದೇನು ಒಡೆದಿದ್ದ ಬಂದತ್ತೋ ಇನ್ನು ಈಕೆ ಒಡೆದಾಳು. ನೈಸ್. ರೈಟ್, ಸೊ ಮಸ್ತ್ ನಮ್ಮ ಇದನ್ನು ಇದನ್ನ ಯಾರು ಚೇಂಜ್ ಮಾಡೋರು ಐಶ್ವರ್ಯ? ಎಲ್ಲ ರೆಡಿ ಮಾಡಿ ಕೊಡ್ಬೇಕು ಗಂಡಗೆ.
ಕೆಳಗಿಡ್ಬೇಕಲ್ಲ ಈಗ
ಇಡ್ಬೇಕಲ್ಲ.
ಜ್ಯೂಸಪ್ಪನ.
ಇಡ್ಬೇಕು. ವಾಷಿಂಗ್ these two ಅಲ್ಲ, ನನಗೆ ಟಿಡಿಯಸ್ ಅನ್ಸವಲ್ತ ಇಲ್ಲೇ.
ಗೊತ್ತಾತು.
ಓಯ್, ನೀವು ಎಷ್ಟು ಕ್ಯೂಟ್ ಕಾಣತ್ತೀರಿ, ಎಷ್ಟು ಕ್ಯೂಟ್ ಕಾಣತ್ತೀರಿ ಬೇಬಿ ನೀವು.
ನಮ್ಮ ಮಿಂಟ್ ಲೀವ್ಸ್ ಅವರು ಬಂದರು, ಸೋಡಾ ಅವರು ಬಂದರು, ಆರ್ಗ್ಯಾನಿಕ್ ಮಿಂಟ್ ಲೀವ್ಸ್.
ವಾಟರ್ ಬಾಟಲ್ ಎದಕ್ಕೆ ಹಾಕ್ತೀಯ?
ಹ್ಞೂ ಅದು ಸೊ ಅದು ಮಸ್ತ್ ಫ್ಲೇವರ್ ಕೊಡ್ತೈತಿ.
What did you order water bottle?
ಮಿನರಲ್ ವಾಟರ್ ಇರ್ತೈತಲ್ಲ, ಈ ಸಾದಾ ವಾಟರ್ ಅಷ್ಟು ಮಜಾ ಬರಂಗಿಲ್ಲ. ಯಮಿ ಮಾಕ್ಟೇಲ್ ರೆಡಿ ಐತಿ ಮಸ್ತ್. ಇದ್ರಾಗ ಸೋಡಾ, ಆಮೇಲೆ ನಮ್ಮ natural orange juice, ice cubes and ಇದ್ರಾಗ mint leaves. Wow, yummy taste ನೋಡಿ ಹೆಂಗೈತಿ.
Very nice. I can't.
ಒಂದೇ ಸಿಪ್ಪ.
I can't, baby.
ಇದೇನು ಮಾವಿನಕಾಯಿ ಏನಿದೆ? ಒಂದೆರಡು ಪಾರ್ಸಲ್ ಬಂದವ್ರಿ. ಇದು ಆ್ಯಕ್ಚುಲಿ ಮಸ್ತ್ ಐತೆ. ಅದ್ರಾಗ ಐಶ್ವರ್ಯ ತೋರಿಸೋಣ ಅಂತ ಗಿಫ್ಟ್.
ಏನಾಯ್ತು? What is it?
You unbox, you will get. ನಾವು ಹೊರಗೆ ಒಂದು ಗಿಫ್ಟ್ ಕೊಟ್ಟೀನಿ, ಆ್ಯನಿವರ್ಸರಿ ಗಿಫ್ಟ್. ಹಿಂದೆ ಕುಟ್ರಿ ಯಾವಾಗ ತೆಗಿತಿ ನೋಡುವ ಅದನ್ನು.
Showpiece.
ಹ್ಞೂ
Oh, nice.
ಅದ ಇದ್ರ ಟೇಬಲ್ ಐತಲ್ಲ ನಮ್ದು, ಕಂಪ್ಯೂಟರ್ ಟೇಬಲ್.
Okay.
So ಕಾಸು ತೆಗಿ. ವಾವ್, ಭಾರಿ ಬಂದತ್ಲ. ಮುನ್ನೂರು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿಗೆ.
ಇದು
ಮುರಿದು ಮುರಿದು ತೆಗಿತಿಯಲ್ಲ ಐಶ್ವರ್ಯ.
ಇದು three.
Wow, amazing. Three seventy five.
ಹಾ.
So ಕಾಸು ತೆಗಿಯ, ಜಗ್ಗಿ ಮುರಿಬೇಡ. ಹೇಳಾಕತ್ತೇನೆ, ಮುರಿದೇ ಬಿಟ್ಟಲ್ಲ. ಮಸ್ತ್ ಕಾಣತ್ರಿ. ಥಿಂಕ್ ಔಟ್ಸೈಡ್ the box ಒಂದೈತೆ, ಆಮೇಲೆ ಲೈಫ್ is a ride ಅಂತ ಒಂದೈತೆ. ಮಸ್ತ್ ನಮ್ಮ ಟೇಬಲ್ ಹಾಕಿ.
ನಂಗೆ ಸಾಮಾನದು ಕೊಡ್ಬೇಡ ಎಲ್ಲ.
Wow, this is amazing bro, this is also amazing bro. ಅಲ್ಲಿ ಇಡಾಕೆ ತೊಗೊಂಬಂದೇನೆ ಇದನ್ನು. ವಾ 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 ವಾ, ಯಾವ ಇಲ್ಲೊಂದು ಇಡೋಣ, ಕೆಳಗೊಂದು ಇಡೋಣ. ಎರಡು ಆಡ್ ಅನ್ಸಿದ್ವು ಅಂದ್ರೆ ಒಂದು ಹಾಲ್ನ ಇಡಕ್ಕೆ ಬರ್ತೈತಿ. ಬರಾತ್ತೀನಿ ಒಂದು ಹತ್ತು ನಿಮಿಷ.
ಒಂದ್ ಒಂದ್ ಕಡೆ ಜಾಗ ಮಾಡಿ ನನಗೆ.
ಮೋಸ್ಟ್ಲಿ ಒಂದೇ ಚಂದ ಕಾಣ್ಬೋದು ರೀ ಇಲ್ಲೇ, ಎರಡಕ್ಕೋ ಓವರ್ ಡನ್ ಅನ್ಸತ್ನ. ಅದಕ್ಕೆ ನಾ ಏನು ಮಾಡ್ತೀನಿ ಈಗ, ಇದು ಇಲ್ಲೇ ಇರುವಲ್ ತಕ ಇದನ್ನು ಹಾಲ್ನಾಗ ಇಡೋಣಂತ. Life is a beautiful ride. ಕಾಣತ್ mostly light ಹಚ್ಚಿರ್ ಕಾಣತ್ತಲ್ರಿ ನಿಮ್ಗದು. ಲೈಟ್ ಹಚ್ಚೋಣಂತ. ಹ್ಞೂ, ಅಡ್ಡಿ ಇಲ್ಲ, ಚೆನ್ನಾಗಿ ಕಾಣ್ತದೆ. ಸರ್ಕ್ಯಾಸ್ಟಿಕ್ ಅನ್ಸತ್ ನೋಡ್ರಿ. ನಾವು ಕೊಂಡ್ರೋದು ಬಾಕ್ಸ್ ಒಳಗೆ, ಇದು ಇದು ಮುಚ್ಚಿದ್ರೆ ಒಂದು ಬಾಕ್ಸ್ ಆಗ್ತೈತೆ, ಇದು closed cupboard type. But think outside the box. ವಾಹ್ ಕ್ಯಾ ಅಣ್ಣ ಕ್ಯಾ ಬಾತ್. ನೋಡ್ಲಿಲ್ಲಿ ಹೋಗ್ಲಿಲ್ಲಿ, ನೀನು ಹೋಗೋದ್ರ ನೋಡು.
हाय बिट्टू,
ಗೋ ಗೋ ಬೇಟಾ ಗೋ.
मेरा बेटू ठीक है? तो उसको ठीक नहीं है ना?
ಇದರ ರಗ್ದು ಹೆವಿ ಈಗ ಬೋತ್. ಏಳಾಗೈತಿ, ನಮ್ಮ ಫ್ರೆಂಡ್ ಬರತನ, ಅದಕ್ಕೆ ಎಲ್ಲ ನೋಡ್ರಿ ಇಲ್ಲಿ ಸ್ವಚ್ಛತೆ ನಡ್ದೈತೆ. ನನ್ನ ತಾಸನ ಬರ್ತಾರ. ಒಂದು ಹೊಸ ಮಸ್ತ್ ಬೆಡ್ ತರ್ಸೇವಿ, ಭಾಳ ಎಕ್ಸೈಟೆಡ್ ಅದ ನಿಮ್ಗೆ ತೋರ್ಸಾಕ. ಈ ಬೆಡ್ ಇಷ್ಟು ಸಣ್ಣ ಕಾಣತ್ತದ, ಆ್ಯಕ್ಚುಲಿ ಭಾಳ ದೊಡ್ಡ ಬೆಡ್ ಐತಿದೆ. ಆ್ಯಂಡ್ ಐಶಿ ಇಲ್ಲಿದಾಳ
A few moments later.
ನೋಡ್ರಿ. ಇವತ್ತು ಅಭಿಷೇಕ್ ಫುಲ್ ಪಾರ್ಟಿ ಮಾಡತ್ತಾನ. ಏನಪ್ಪ ಅಭಿಷೇಕ್, ಆರಾಮ? Welcome ರೀ. ನನ್ನ ಬೆಸ್ಟ್ ಫ್ರೆಂಡ್ ಅಭಿಷೇಕ್ ಬಂದಾನ. ಫುಲ್ ಎಲ್ಲ ಸೋಯಾ ಮಲೈ ಆಮೇಲೆ ಪೆರಿ ಪೆರಿ ಸೋಯಾ ಎಲ್ಲ ತೊಗೊಂಬಂದೇವಿ. ಆ್ಯಂಡ್ ಐಶ್ವರ್ಯನದಾಳ ಇಲ್ಲಿ. ಅಭಿಷೇಕ್, ಇಂಟ್ರಡ್ಯೂಸ್ ಮಾಡು ನಮ್ಮ ಆಡಿಯನ್ಸ್ಗೆ. ನೀವು Abhishek, say hi to my audience ಅಂಥೇಳಿ. ಅಭಿಷೇಕನ ವೈಫ್. ಅಭಿಷೇಕ್ ಅಂತೂ ನಿಮ್ಗೆ ಗೊತ್ತೈತೆ ಆಲ್ರೆಡಿ. ಏನು ಗೊತ್ತೈತೆ? ಕಿತ್ತ ಶರಮ್ ಆಯ್ತು. ಸೊ ಭಾಳ ದಿನ ಆದಮೇಲೆ ನಮ್ಮದು ರಿಯೂನಿಯನ್ ಆಗಿ, ರಿಯೂನಿಯನ್ ಅಲ್ಲ ಆ್ಯಕ್ಚುಲಿ ಫಸ್ಟ್ ಟೈಮ್ ಅನ್ಬೋದು ಮ್ಯಾರೇಜ್ ಆದಮೇಲೆ. ಅಂದ್ರೆ ಅವ್ನ ಮ್ಯಾರೇಜ್ ಆದಮೇಲೆ, ನನ್ನ ಮ್ಯಾರೇಜ್ ಆದಮೇಲೆ ರಗಡ್ ಸಲ ಭೇಟಿ ಆಗೇವಿ. ಆ್ಯಂಡ್ ನೋಡುವಂತ ನಾಳೆ ಎಕ್ಸೈಟಿಂಗ್ ಆಗಿ ಎಲ್ಲರೂ ಹೋಗೋಣ ಅಂತ, ಆದರೆ ಸೂಪರ್ ಸೂಪರ್ ವ್ಲಾಗ್ಸ್ ಮಾಡೋಕೆ ಟ್ರೈ ಮಾಡೋಣ ಅಂತ. ಈಗ ನಾವು ಕುಂತು ಮಸ್ತ್ ಕಪಿಲ್ ಶರ್ಮಾ ಶೋ ನೋಡ್ಕೋತ ಡಿನ್ನರ್ ಮಾಡ್ತೇವೆ ಅಂತ. ಸೊ ಇವತ್ತು ಜಾಸ್ತಿ ವ್ಲಾಗ್ ಮಾಡಂಗಿಲ್ಲ, ಯಾಕೆ ನಮ್ಗೆ ಚಿಟ್ ಚಾಟ್ ಮಾಡೋದೈತಿ, ಮಾತಾ ಮಾತುಕತೆಗಳು ಭಾಳ ಅದಾವು. ಸೊ ಮಸ್ತ್ ಎಲ್ಲ ತಿನ್ನೋಣಂತ, ಎಂಜಾಯ್ ಮಾಡೋಣ. ಸೊ ನೋಡ್ರಿ, ಇಬ್ಬರು ಕೂಡಿ ಮಸ್ತ್ ಮ್ಯಾಚಿಂಗ್ ಹಾಕೊಂಡು ಇಬ್ಬರು ಫುಲ್ ಎಲ್ಲ ಏನೋ ರೆಡಿ ಮಾಡತ್ತಾರ ನಮ್ಗೆ. ಸೊ ನಾವು ಫುಲ್ ಇಲ್ಲಿ ಮಷ್ಕರಿ ಮಾಡತ್ತೇವೆ.
ಮತ್ತೊಬ್ಬ ಹೊಸ ಫ್ರೆಂಡ್ ಸಿಕ್ಕಿಲ್ಲ
ಹೌದು
ಖರೆ, ಎಲ್ಲ ಹಿಂದಿ ಫ್ರೆಂಡ್ಸ್ ಹಾಕತ್ಬಿಟ್ಟಾರ.
ಹೌದು.
ಎಮ್ಮೆ ಇದು ಮಲಾಯ್ ಸೋಯಾ, ಇದು ಪೆರಿ ಪೆರಿ ಸೋಯಾ.
ಹೂ ಹಂಗ.
ನಿನ್ನ ಮರ್ಜಿ, ನಾ ಎರಡೂ ಹಾಕಂತೇನೆ. ಮಸ್ತ್ ನೋಡಿ, ಎಲ್ಲರೂ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ ಏ ಕ್ಯಾಂಡಲ್ ಮೂನ್ ಲೈಟ್ ಡಿನ್ನರ್ ಮಾಡತ್ತೀವಿ.
ಲೈಟ್
ಐಶ್ವರ್ಯನೂ ಬಂದಾಳಿಲ್ಲ ಬಲ್ಬ್ ಲೈಟ್ ಮಾಡಕ್ಕೆ.
ಬಲ್ಬ್ ಲೈಟ್ ಡಿನ್ನರ್ ಮಾಡೋದು.
ಆ್ಯಂಡ್ ಅಲ್ಲಿ ಮಸ್ತ್ ರೈಸ್ ಇಟ್ಟೇವಿ, biryani. Let's have yummy biryani. ಇಲ್ಲೊಂದು ಎಮ್ ಕುಂತತೆ. ಆಲ್ ರೈಟ್ ಸ್ನೇಹಿತರೆ, ಸೊ ನಮ್ಮ ಹಳೆಯ ಎಲ್ಲ ಸಬ್ಸ್ಕ್ರೈಬರ್ಸ್ ಗೊತ್ತು, ಅಭಿಷೇಕ್ ನಾವು ಆಲ್ಮೋಸ್ಟ್ ಹನ್ನೆರಡು ವರ್ಷದಿಂದ ಫ್ರೆಂಡ್. ಆ್ಯಂಡ್ ಬರ್ರಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ದೀಪಾ ಅವ್ರು your night dress link ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ನಾಗಲಕ್ಷ್ಮಿ ಅವರು ಸೋಫಾ ಎಲ್ಲಿ ತೊಗೊಂಡ್ರೆ ಎಷ್ಟು ಪ್ರೈಸ್ ಅಂತ ಕೇಳ್ತಾ ಇದ್ದಾರೆ. ನೋಡಿರಿ, ಒಬ್ಬೊಬ್ಬರು ಸೋ ಇದು ಸೋಫಾ ಅಂತ ಒಬ್ಬೊಬ್ಬರು ಪ್ರೈಸ್ ಕೇಳ್ತಾರೆ. ಹಿಂಗಾಗಿ ನಾನು ವ್ಲಾಗ್ನಾಗ as a vlogger, lifestyle vlogger price ತೋರ್ಸಕ್ಕೆ ಹೋದ್ನೆ ಅಂದ್ರೆ ಶೋ ಆಫ್ ಮಾಡ್ತೀರಿ ಅಂತಾರೆ. ಒಬ್ಬೊಬ್ರು ತೋರಿಸಿದ್ರೆ ಶೋ ಆಫ್ ಅಂತಾರೆ, ಒಬ್ರು ತೋರಿಸ್ಲಿಲ್ಲ ಅಂದ್ರೆ ಶೋ ಆಫ್ ಅಂತಾರೆ, ಒಬ್ರು ಪ್ರೈಸ್ ಕೇಳ್ತಾರೆ, ಒಬ್ರು ಪ್ರೈಸ್ ಹೇಳಿದ್ರೆ ಶೋ ಆಫ್. ನನಗಂತೂ ಸಾಕಾಗ್ಬಿಟ್ಟೈತೆ. ಎನಿವೇಸ್, ಆ್ಯಕ್ಚುಲಿ ಸೋಫಾ ಪ್ರೈಸ್ ಒಂದು ಸೆವೆಂಟಿ ಥೌಸಂಡ್ ಏನೋ ಕೊಟ್ಟಿದ್ವಿ ನಾವು, ಕಸ್ಟಮೈಸ್ ಮಾಡಿ ಮಾಡಿಸಿದ್ದು ಅದನ್ನು. ಸೊ ನಿಮಗೆ ಸಿಗ್ತತಿ ಇದು. ಯಾವ ಶಾಪ್ಸ್ನಾಗ ನೀವು ಹೋಗಿ ನಿಮ್ಗೆ ಯಾವ ಕಲರ್ ಡಿಸೈನ್ ಬೇಕಂದ್ರೆ ಮಾಡಿಕೊಡ್ತಾರೆ ರೀ, ಅದೇನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಐಶ್ವರ್ಯ ಆ್ಯಂಡ್ ಡ್ರೆಸ್ ಕೇಳಿ ನಾಳೆ ನಿಮ್ಗೆ ಲಿಂಕ್ ಕೊಡ್ತಾರೆ. ಆಲ್ ರೈಟ್, ಇನ್ನೊಂದು ಲಕ್ಕಿ ಕಮೆಂಟ್ ನಮ್ಮ we are H ಹೇಳ್ತಾರೆ, hi, I saw your World Cup final match wala video, are so sensitive Akash, you cried after India's win. By the way, ಯಾವ ಮಾಲಲ್ಲಿ it was screened? I stay in Pune, please tell the mall name ಅಂತ ಇದ್ದಾರೆ. Actually thank you so much. ನೋಡಿರಿ, ಅದು ಒಬ್ಬರು ಒಬ್ಬೊಬ್ರು ನೋಡೋ ಇದು ಬೇರೆನೇ ಇರ್ತೈತಿ, ಒಬ್ಬರು ಅಂದ್ರೆ ಏನು ಡೌ ಮಾಡ್ತೀಪ ಅಂತ. ಸೊ ನಮ್ಮ we are H R ಅಂತಂದರೆ you are so sensitive. Actually ನನಗೆ ಭಾಳ ಖುಷಿಯಾಗಿತ್ತು, ಖುಷಿಯ ಕಣ್ಣೀರದು. ಆಮೇಲೆ ಎಲ್ಲಪ್ಪ ಅಂದರೆ almost thirty five to forty ಸ್ಕ್ರೀನ್ನಾಗ ಏರಾಗಿತ್ತು ರೀ ಅದು. ಒಂದನೇದು ಪ್ಯಾಸಿಫಿಕ್ ಮಾಲ್, ಅದು ಪುಣೆ ಯೂನಿವರ್ಸಿಟಿಯಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಆಗ್ತೈತಿ. ಯಾರ್ಯಾರು ಬಿ ಬಿ ಟೆಕ್ಕು, ಆಮೇಲೆ M tech, B C A, M C A, ಆಮೇಲೆ M B A in I T, ಆಮೇಲೆ B S C computer science ಮಾಡಿರಿ, ಯಾರು ಜಾಬ್ ಹುಡುಕ್ತಾ ಇದ್ದೀರಿ ಅಥವಾ ಇವಾಗ ಫೈನಲ್ ಇಯರ್ನಾಗ ಅದಿರಿ ಅಥವಾ ಟೂ ತ್ರೀ ಇಯರ್ಸ್ ಆ ಜಾಬ್ ಮಾಡಕತ್ತು, ಟೆಸ್ಟಿಂಗು ಅಥವಾ ಬೇರೆ ಡೆವಲಪ್ಮೆಂಟ್ನಾಗ ಜಾಬ್ ಮಾಡತ್ತೀರಿ, ಸ್ವಿಚ್ ಹೊಡಕ್ಕೆ ಮಾ ಆಗವಲ್ತು ಅಂತಂದ್ರೆ ಟೆನ್ಷನ್ ತೊಗೊಬ್ಯಾಡ್ರಿ. ನಿಮ್ಗೆ ಸೂಪರ್ ಆದ ಒಂದು ಕೋರ್ಸ್ ತೊಗೊಂಬಂದೇವಿ. ಕೆಳಗಡೆ ಕಮೆಂಟ್ಸ್ನಾಗ ಏನಪ್ಪ ಅಂತಂದ್ರೆ ಗೂಗಲ್ ಫಾರ್ಮ್ ಲಿಂಕ್ ಕೊಟ್ಟಿರ್ತೀನಿ. ಯಾರ್ಯಾರು ರಿಜಿಸ್ಟರ್ ಮಾಡಿರಿ ದಯವಿಟ್ಟು ರಿಜಿಸ್ಟರ್ ಮತ್ತೊಮ್ಮೆ ಮಾಡೋಕೆ ಹೋಗ್ಬೇಡ್ರಿ. ಸೊ ಯಾರ್ಯಾರು ಮಾಡಿ ಮಾಡಿಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಕಳಿಸ್ರಿ, ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ.